ಯಾವುದನ್ನ ಮಾಡಬೇಕು, ಯಾವುದನ್ನ ಮಾಡಬಾರ್ದು, ಏನನ್ನ ಮಾಡಿದರೆ ನಿಮ್ಮ ಜೀವನ ಒಳ್ಳೆಯದಾಗಿರುತ್ತೆ ಅನ್ನೋದರ ಬಗ್ಗೆ ಪೊಲೀಸ್ ಇಲಾಖೆಯಿಂದ ವಿದ್ಯಾರ್ಥಿಗಳಿಗೆ ಜಾಗೃತಿ ನೀಡಲಾಯಿತು. ಮುಧೋಳ ಪೊಲೀಸ್ ಠಾಣೆಯ ನೇತೃತ್ವದಲ್ಲಿ ಮತ್ತು ಎಸ್ಆರ್ ಕಂಟಿ ಕಾಲೇಜಿನ ಸಹಯೋಗದಲ್ಲಿ ಅಪರಾಧ ತಡೆ ಮಾಸಾಚರಣೆ ನಡೆಯಿತು. ಪಿಎಸ್ಐ ಅಜಿತ್ ಕುಮಾರ್ ಹೊಸಮನಿ ಅವರು ಮೊಬೈಲ್ ಬಳಕೆಯ ಬಗ್ಗೆ ಜಾಗೃತಿ ಮೂಡಿಸಿದರು.
ನಿಮ್ಮ ಮೊಬೈಲ್ನಾಗ ಇವತ್ತು ಹುಡುಕಿದ್ರೆ ಒಂದು ಹತ್ತು ಹದಿನೈದು ಎ ಪಿ ಕೆ ಫೈಲ್ಗಳು ಸಿಗ್ತಾವೆ. ಎ ಪಿ ಕೆ ಫೈಲ್ಗಳಂತಂದ್ರೆ ನಿಮ್ಮ ಮೊಬೈಲಲ್ಲಿ ಸಾಫ್ಟ್ವೇರ್ಲಿ ಬಿಹೈಂಡ್ ಆಗಿ ರನ್ ಆಗ್ತಿರ್ತಾವೆ. ಎ ಪಿ ಕೆ ಫೈಲ್ಗಳು ನಿಮ್ಮ ಮೊಬೈಲ್ ಇರ್ತಕ್ಕಂಥ ಕಾಂಟ್ಯಾಕ್ಟ್ಸು, ಡೀಟೇಲ್ಸು, ಮೆಸೇಜು, ಫೋಟೋಸು ಮತ್ತು ನಿಮ್ಮ ಡಾಕ್ಯುಮೆಂಟ್ಸು ಎಲ್ಲವನ್ನ ಈ ಮೊಬೈಲು ಬೇರೆದವರಿಗೆ ಸೆಂಡ್ ಮಾಡ್ತಿರ್ತದೆ ಕಾಯಂ. ಇದು ನಿಮ್ಗೆ ಗೊತ್ತಾ? ಆ? ಈಗ ನನ್ನ ಮೊಬೈಲ್ನಾಗ ಎ ಪಿ ಕೆ ಫೈಲ್ ಈ ಸತ್ ನಾ ಹುಡುಕಾಡೋದಂದ್ರೆ ಒಂದು ಬೇಡ, ಒಂದು ಇರ್ಲಿಕ್ಕಿಲ್ಲ. ಮೊನ್ನೆ ನಾ ಸರ್ಚ್ ಮಾಡೀನಿ, ಒಂದು ಇರ್ಲಿಕ್ಕಿಲ್ಲ. ಇದ್ರೊಳಗೆ ಒಂದು ನಮ್ಗೆ ಸಾಫ್ಟ್ವೇರ್ ಇರ್ತೈತಿ, ಪೊಲೀಸರಿಗೆ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಉಳಿತದೆ. ಸೊ ಅಂತ ತೊಗೊಂಡು ನಾವು ಸ್ಕ್ಯಾನ್ ಮಾಡಿ ಅದನ್ನ ಇಂಥ ಇಂಥ ಅನ್ವಾಂಟೆಡು ಮತ್ತು ನಮ್ಮ ಒಂದು ಇನ್ಫಾರ್ಮೇಷನ್ ಕದೀತಕ್ಕಂಥ ಎಲ್ಲ ಇದನ್ನ ಸಾಫ್ಟ್ವೇರ್ ಇದು ಆ್ಯಂಟಿ ಏನು ವೈರಸ್ಗಳಿರ್ತಾವೆ ಅವನ್ನೆಲ್ಲ ತೆಗೆದು ಹಾಕುವಂಥ ಕೆಲಸ ಎ ಪಿ ಕೆ ಫೈಲ್ಗಳು ತೆಗೆದು ಮಾಡ್ತೀವಿ. ನಿಮ್ಮ ಮೊಬೈಲ್ಗಳಲ್ಲಿ ಅಂಥ ಒಂದು ವ್ಯವಸ್ಥೆ ಇರುವುದಿಲ್ಲ. ನಿಮ್ಮ ಮೊಬೈಲ್ನಾಗ ಇರ್ತಕ್ಕಂಥ ಎಲ್ಲ ಡಾಕ್ಯುಮೆಂಟೇಷನ್ಗಳನ್ನು ಬೇರೆದವರಿಗೆ ಕದೀತಿರ್ತಾರೆ ಕಂಟಿನ್ಯೂಸ್ ಆಗಿ. ಅದಕ್ಕೆ ದಯವಿಟ್ಟು ನಿಮ್ಮ ಮೊಬೈಲ್ಗಳಲ್ಲಿ ಏನು ಅನ್ವಾಂಟೆಡ್ ವಿಷಯಗಳನ್ನ ಇಡಾಕ್ ಹೋಗ್ಬೇಡ್ರಿ. ಇಟ್ರಿ ಅಂತಂದ್ರೆ ಹೈರಾಣ ಬೀಳ್ತೀರಿ. ನಿಮ್ಮ ಒಂದು ವೈಯಕ್ತಿಕ ಎಲ್ಲ ಮಾಹಿತಿಗಳು ಇನ್ನೊಬ್ರು ಕದೀತಿರ್ತಾರೆ. ಸೊ ಏನೈತಿ, ಏನು ಬೇಕು ಅಷ್ಟೇ ಇಡ್ರಿ, ಅದಕ್ಕಿಂತ ಹೆಚ್ಚಿನ ಮಾಹಿತಿಗಳನ್ನ ಅದ್ರೊಳಗೆ ಇಡಾಕ ಹೋಗ್ಬೇಡ್ರಿ.
ಕಾಲೇಜಿನ ಪ್ರಾಂಶುಪಾಲರಾದ ಜಿಗಬಡ್ಡಿಯವರು ಮಾತನಾಡಿ ಪೊಲೀಸ್ ಇಲಾಖೆಯ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಇವತ್ತು ಪಿ ಎಸ್ ಐ ಸಾಹೇಬರು ನಮ್ಮ ಮಹಾವಿದ್ಯಾಲಯಕ್ಕೆ ಭೇಟಿ ಕೊಟ್ಟು ಅಪರಾಧ ತಡೆ ಮಾಸಾಶನ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಮಿಸಿ ವಿದ್ಯಾರ್ಥಿಗಳಿಗೆ ಯಾವ ರೀತಿ ಕಾನೂನು ರೀತಿಯ ಚಟುವಟಿಕೆಗಳನ್ನು ಮಾಡಬೇಕು, ಬೇಕಾಯ್ದೆ ಕಾನೂನುಗಳು ಮಾಡಬಾರದು ಅನ್ನೋ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನೀಡಿದ್ದಾರೆ. ಹೆಲ್ಮೆಟ್ ಧರಿಸುವುದರ ಮುಖಾಂತರ ತ್ರಿಬಲ್ ರೈಡ್ ಮಾಡಬಾರ್ದು ಹಾಗೂ ವಿದ್ಯಾರ್ಥಿಗಳಲ್ಲಿ ಶಿಸ್ತು ಸಂಯಮ ಇರಬೇಕು, ರಿಕಾಮಿ ಆಫೀಸ್ ಆಗಕ್ಕೆ ಹೋಗಬೇಡಿದ್ದಾರೆ. ನೀವೇನಾಗ್ರಿ ಒಳ್ಳೆಯ ವ್ಯಕ್ತಿ, ನಿಮ್ಮ ತಂದೆ ತಾಯಿಗಳಿಗೆ ಒಳ್ಳೆಯ ವಿದ್ಯಾರ್ಥಿಯಾಗಿ, ಒಳ್ಳೆಯ ಮಗನಾಗಿ ನೀವು ನಿಮ್ಮ ತಂದೆ ತಾಯಿಗೆ ಗೌರವ ತೋರಿ, ಮಹಾವಿದ್ಯಾಲಯಕ್ಕೆ, ರಾಜ್ಯಕ್ಕೆ ಕೀರ್ತಿ ತರಿ ಅಂತೇಳಿ ವಿದ್ಯಾರ್ಥಿಗಳಿಗೆ ಹಿತವಚನ ನೀಡಿದ್ದಾರೆ.
ನೂರಾರು ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು. ಹೆಲ್ಮೆಟ್ ಧರಿಸುವಿಕೆ, ಟ್ರಿಪಲ್ ರೈಡ್ ತಡೆಗಟ್ಟುವುದರ ಕುರಿತಂತೆ ಹಲವಾರು ವಿಚಾರಗಳ ಬಗ್ಗೆ ಕಾರ್ಯಕ್ರಮದಲ್ಲಿ ಮಾಹಿತಿ ನೀಡಲಾಯಿತು.
ನಿಮ್ಮ ಮನೆ ಬಾಗಿಲಿಗೆ ಫುಡ್ ಡೆಲಿವರಿ ಮತ್ತು ಗ್ರೋಸರಿಗಳನ್ನ ತಲುಪಿಸಬೇಕಾ ಅಥವಾ ನಿಮ್ಮ ಮನೆಯಿಂದ ಬೇರೆ ಸ್ಥಳಗಳಿಗೆ ವಸ್ತುಗಳನ್ನ ಕಳುಹಿಸಬೇಕಾ? ಚಿಂತೆ ಬಿಡಿ, ನಿಮಗಾಗಿ ಬಂದಿದೆ ಆಸ್ಕ್ ಲೋಕಲ್ ಡೆಲಿವರಿ ಆಪ್. ಯಾರು ಬೇಕಾದರೂ ಆಪ್ಗೆ ಸೇರ್ಪಡೆಯಾಗಬಹುದು. ಅಂಗಡಿಗಳ ಮಾಲೀಕರು ಆಪ್ಗೆ ಸೇರ್ಪಡೆಯಾಗಿ ನಿಮ್ಮ ಕೆಲಸದ ಒತ್ತಡ ಕಮ್ಮಿ ಮಾಡಿ. ನಿಮ್ಮ ಸಾಮಗ್ರಿಗಳನ್ನು ನಾವು ತಲುಪಿಸುತ್ತೇವೆ. ಆಸ್ಕ್ ಲೋಕಲ್ ಡೆಲಿವರಿ ಆಪ್ ಅನ್ನ ಸದುಪಯೋಗಪಡಿಸಿಕೊಳ್ಳಿ. ಸ್ಟೋರ್ ಮಾಲೀಕರು, ಸಪ್ಲೈಯರ್ ಆಪ್ ಮತ್ತು ಸಾರ್ವಜನಿಕರು ಆಸ್ಕ್ ಡೆಲಿವರಿ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ. ಮಹಾಲಿಂಗಪುರ್, ಮುಧೋಳ ಮತ್ತು ಜಮಖಂಡಿ ಭಾಗದಲ್ಲಿ ಸರ್ವಿಸ್ ಲಭ್ಯ. ನಮ್ಮಲ್ಲಿ ಪಾರ್ಟ್ ಟೈಮ್ ಜಾಬ್ಗಳು ಕೂಡ ಲಭ್ಯವಿದೆ. ಆಸಕ್ತ ಯುವಕರಿಗೆ ಇದೊಂದು ಸದಾವಕಾಶ. Ask local delivery Facebook page ಮತ್ತು ಆಸ್ಕ್ ಲೋಕಲ್ ಡೆಲಿವರಿ ಇನ್ಸ್ಟಾಗ್ರಾಮ್ ಪೇಜ್ಗಳನ್ನ ಫಾಲೋ ಮಾಡಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.